ಏನಾತ್ರಿ ನಿಮ್ಗೂ ನಾ ranjaka ತಿನ್ನೋದ್ ನೋಡಿ ಬಾಯಾಗ ನೀರ್ ಬಂತ? ಹಂಗಿತ್ತಂದ್ರ ಮತ್ತೆ ಯಾಕೆ ತಡ ಮಾಡಾತ್ತೀರಿ? ಈ ವಿಡಿಯೋನ ಎಂಡ್ ಮಟ ನೋಡ್ರಿ, ranjaka ಮಾಡೋದು ಹೆಂಗ ಅಂತೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೇನೆ. Ranjaka ಮಾಡ್ಬೇಕಂದ್ರ ಫಸ್ಟಿಗೆ ಮೇನ್ ಇಂಪಾರ್ಟೆಂಟ್ ಏನ್ ಬೇಕಪ್ಪ ಅಂದ್ರ ಈ ಹಣ್ಣು ಹಣ್ಣು ಮೆಣಸಿನ್ಕಾಯಿ. ಇವು ಹೆಂಗಿರ್ತಾವ ಗೊತ್ತೇನ್ರಿ? ಕಲರ್ ಫುಲ್ ರೆಡ್, ಫುಲ್ ಹಣ್ಣು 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 ಆಗಿರ್ತಾವ. ಸೊ ಇದನ್ನ ಇಟ್ಕೊಂಡು ನಾವೀಗ ranjaka ಮಾಡೋಣಂತ. ಇನ್ನೇನು ಸ್ಟಾರ್ಟ್ ಮಾಡೇ ಬಿಡೋಣ್ರಿ.
Let's go.
S, ಫಸ್ಟಿಗೆ ನಾನು ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡೇನಿ. ಈಗ ಅದ್ರ ಮೇಲೆ ಒಂದು ಕಡಾಯಿ ಇಟ್ಕೊಳಕತ್ತೇನಿ. ಇದು ನೋಡ್ರಿ, ಕಡಾಯಿ ಸ್ವಲ್ಪ ಬಿಸಿ ಆಗೈತಿ. ಈಗ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟ ಮೆಂತೆಕಾಳನ್ನು ಹಾಕೊಳಕತ್ತೇನಿ. ಇವೊಂಚೂರು ಹುರಿಬೇಕು, ಇಷ್ಟು ಹುರಿದ್ರೆ ಸಾಕ್ರಿ. ಇದನ್ನೀಗ ಕುಟಾಣಿಗೆ ಟ್ರಾನ್ಸ್ಫರ್ ಮಾಡ್ಕೊಳಕತ್ತೇನಿ. ಎಸ್, ಓಕೆ. ಈಗ ಇದನ್ನ ಸಣ್ಣಗ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣಂತ. ಈಗ ನೋಡ್ರಿ, ಮತ್ತು ಅದ ಕಡಾಯಿ ಒಳಗೆ ನಾನು ಕೆಂಪು ಮೆಣಸಿನ್ಕಾಯಿನ ಹಾಕೊಳಕತ್ತೇನಿ. ಇದೊಂದು ಚೂರು ಹುರ್ಕೊಳ್ಳೋಣಂತ. ಇಷ್ಟು ಹುರಿದಾದ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳಕತ್ತೆ ನಾನು. ಎಣ್ಣೆ ಹಾಕೊಂಡು ಹುರ್ಕೊಳ್ಳೋನು. ಭಾಳ ಏನು ಹುರಿದ್ ಬೇಕಾಗಿಲ್ಲ, ಒಂದು ಸ್ವಲ್ಪ ಹುರಿದ್ರೆ ಸಾಕಿದ. ಇದನ್ನ ಹಂಗನೂ ಸಹಿತ ಮಾಡ್ತಾರ, ಬಟ್ ನಾ ಹುರಿದ್ ಮಾಡಾತೇನೆ, ಯಾಕಂದ್ರೆ ಖಾರ ಸ್ವಲ್ಪ ಕಡಿಮೆ ಆಕೈತೆ ಅನ್ನೋ ಉದ್ದೇಶಕ್ಕೆ ನಾನು ಹುರಿಯಾಕತ್ತೇನೆ. ಇಲ್ಲ ಅಂದ್ರೆ ನೀವು ಹಂಗ ಡೈರೆಕ್ಟ್ ಆಗಿನೂ ಹಾಕೋಬಹುದು ಇದನ್ನ. ಇಷ್ಟು ಹುರ್ಕೊಂಡ್ರೆ ಸಾಕ್ರಿ. ಈಗ ನಾನು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳಕತ್ತೇನೆ. ಒಂದು ಪ್ಲೇಟ್ ಒಳಗೆ ನಾನು ಮೆಣಸಿನ್ಕಾಯಿನ ತಣ್ಣಗಾಗಕ್ಕೆ ತೆಗೆದಿಟ್ಟಿದ್ದೆ. ಈಗದ ತಣ್ಣಗಾಗೈತಿ. ಇದನ್ನ ಮಿಕ್ಸರ್ ಜಾರ್ಗೆ ಹಾಕೊಳಕತ್ತೇನೆ. ಅದಕ್ಕಿಂತ ಮುಂಚೆ ನಾನು ಮೆಣಸಿನ್ಕಾಯಿನ ಎಷ್ಟು ತೊಗೊಂಡಿದ್ನಪ್ಪ ಅಂತಂದ್ರೆ ಒಂದು ಪಾವು ಕೆಜಿ ಅಷ್ಟು ಮೆಣಸಿನ್ಕಾಯಿ ತೊಗೊಂಡೆ ನೋಡ್ರಿ ನಾನು. ಈಗ ಅದಕ್ಕೆ ಬೇಕಾಗುವಷ್ಟು ಸಾಮಗ್ರಿಗಳನ್ನ ನೆಕ್ಸ್ಟ್ ಹಾಕೋತ ಹೋಗ್ತೇನೆ. ಬೆಳ್ಳುಳ್ಳಿನ ಒಂದು 10ರಿಂದ 15 ಹಾಕೊಳಕತ್ತೇನಿ. ಹುಣಸೆ ಹಣ್ಣನ್ನ ಒಂದು 2 ಇಂಚಿನಷ್ಟು ಹಾಕೊಳಕತ್ತೇನಿ. ಬೆಲ್ಲ ಒಂದು ಏನಂತಾರೆ ಬೆಲ್ಲಕ್ಕೆ
ಇಂಚ್ ಅಂತಂದ್ರಲ್ಲ,
ಇಂಚ್, ಬೆಲ್ಲನ ಇಂಚ್ನ್ಯಾಗ ಅಳಿತಾರ್ರಿ.
ಅಳಿತಾರಲ್ರಿ.
ಓಕೆ ನೋಡ್ರಿ, ಇಷ್ಟು ಹಾಕಾಕತ್ತೇನಿ. ಒಂದು ಇಷ್ಟು ಬೆಲ್ಲ ಹಾಕೊಳಕತ್ತೇನಿ. ಜೀರಿಗೆ 1 ಟೇಬಲ್ ಸ್ಪೂನ್, ಮೆಂತೆಕಾಳು ಆಗಲ್ಲೇನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ನಲ್ರಿ, ಅದನ್ನ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕೊಳಕತ್ತೇನಿ. ನೆಕ್ಸ್ಟ್ ಉಪ್ಪು ರುಚಿಗೆ ತಕ್ಕಷ್ಟು. ಸೊ ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾತ, ಕ್ಯಾಪನ್ನು ಹಾಕೊಂಡು ಈಗ ಇದನ್ನು ಮಿಕ್ಸರ್ಗೆ ಹಾಕೊಂಡ್ ಬರ್ತೇನೆ. ಇದಕ್ಕೆ ನೀವು ನೀರು ಹಾಕ್ಲಾರ್ದಂಗ ಮಿಕ್ಸರ್ಗೆ ಹಾಕೋರಿ. ನೋಡ್ರಿ, ನಾನೀಗ ಮಿಕ್ಸರ್ಗೆ ಹಾಕೊಂಡೇನಿ. ಈ ರೀತಿಯಾಗಿ ಫೈನ್ ಪೇಸ್ಟ್ ಆಗಿ ರೆಡಿ ಆಗೈತಿ. ಇದನ್ನ ನೀವು ತಿಂಗಳಾನ್ಗಟ್ಲೆ ಇಟ್ಕೊಂಡ ತಿನ್ಬೋದು. ಇನ್ನೇನಿಲ್ಲ, ಇದನ್ನ ಸರ್ವ್ ಮಾಡ್ತೇನೆ. ಸಿನಿಮೆಟಿಕ್ ಶಾರ್ಟ್ಸ್ನ ನೋಡ್ಕೊಂಡ್ ಬರ್ರಿ, ಟೇಸ್ಟ್ ಮಾಡಿ ಹೇಳ್ತೇನೆ ನಿಮ್ಗೆ.
ಇವತ್ತಿನ ಎಪಿಸೋಡ್ ಒಳಗಂತೂ ನಾನು ಮಸ್ತ್ ಮಸ್ತ್ ranjaka ಮಾಡಿ ತೋರಿಸಿದ್ದೆ. ನೀವು ಮನಿಯೊಳಗೆ ಒಂದ್ಸಲ ಟ್ರೈ ಮಾಡಿ ಹೇಳ್ರಿ ಹೆಂಗಾಗಿತ್ತು ಅಂತ ಹೇಳಿ. ಇವತ್ತಿನ ಎಪಿಸೋಡ್ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗುಣಂತ. Until then, have a good day. Love you all. Bye, take care.